ಇದರಲ್ಲೂ ಇಂದೆ ಒಂದೆಲ್ಲಾ ನಾವು ಇನ್ನು ಬರ್ಕೊಳタイヤಲಿ ಆ ಪಂಜರ ಬಡಿಸ್ತಾರೆ ಇಎನ್ನೆ ನೀವು ಯೂಟ್ಯೂಬರ್ ನ ಡಾಲ್ಟೇಲ್ ಬರ್ತಾರೆ ಎಕಡೆ ಎಕಡೆ ಹೋಗ್ತಾರೆ ಅಂದರ ಕೂಡ ಅಂದ್ವಲ್ಲಾ ಈ ಕಾರ್ಯಕ್ರಮ ನಾವು ಬಂಗಡ ಒಕ್ಕಿ ಇಡ್ತೀವಿ ದೇವರ ನಾಡಲ್ಲೇ ನಡೆಂತೋ ಎಕಡೆ ನಡೆಂತೋ ಹಂ ಹಂ ನಮ್ಮ ಇಷ್ಟಕ್ಕೆ దేవుడు ఎక్కడ ఉన్నాడంటే మనలోనే ఉన్నాడు ఎక్కడ ఉన్నాడు వాడు బాగున్నాడు వాడు బాగున్నాడు మరి దేవుడు ఉండకూడదు మరి దేవుడు నమస్కారం చేస్తున్నారు ఎన్నో రోజులు ఏమో దేవుడు ఏదంటారా ఏమంటున్నారు

ಕರೆ ಉನ್ನರು ಕಾಬಟೆ ಮುಳ್ಳಿottiಸ್ತನಾಡಾ ಮುಳ್ಳಿottiನ್ 3ಕ್ಕೆ ಅವರು ಮುಳ್ಳಿottiರಲ್ಲ ಲೇವ್ ಲೇನಾ ಕಟ್ಟರೆ ಜಲ್ಕುುತ್ತೆ ಅಲ್ಲ ಕಟ್ಟಕ್ಕೆ ಆಯ್ತೇ ಓಕೆ ಓಕೆ ಅಂತ ಅಂದ್ರೆ ಕೊಡ್ತಿದ್ರು ಕಾಬಟಿ ಮುಳ್ಳಿottiಸ್ ತಾಯಿನೇ ಅಣ್ಣ ಗಾರುಕೃಷ್ಣಾ ಏನಲ್ಲ ಗಾರುಕೃಷ್ಣಾ ಯೇಮೇ ಹೋಗ್ತಿದಾರ ಅಂತಾ ದೇವರು ಇಕ್ಕೆ ಮಾರಿ ಏನೋ ಒಂದು ಯಾರಿ ಬಿಚ್ಚಣಾಡ